ನಮಸ್ತೆ. ಗ್ರಂಥ ಸಂಪಾದನೆ ಅಂತ ಬಂದಾಗ ಅನೇಕ ಅಧಿಕಾರಿಗಳು, ಅಂದರೆ ಪರದೇಶದಿಂದ ಬಂದಂಥ ಅನೇಕ ಅಧಿಕಾರಿಗಳು ಗ್ರಂಥ ಸಂಪಾದನೆಗೆ ತಮ್ಮದೇ ಆದಂಥ ಕೊಡುಗೆಗಳನ್ನು ನೀಡಿದ್ದಾರೆ. ಅದರಲ್ಲಿ ನಾವು ಮುಖ್ಯವಾಗಿ ಫರ್ಡಿನೆಂಡ್ ಕಿಟಲ್ ಅವ್ರದ್ದು ಮತ್ತು ಬಿ ಎಲ್ ರೈಸ್ ಅವ್ರದ್ದು ನೋಡಿದ್ವಿ. ಅವರ ಗ್ರಂಥ ಸಂಪಾದನೆಯಿಂದ ಕನ್ನಡದ ಅದ್ಭುತ ಕೃತಿಗಳು ಏನು ಅಂದರೆ ನಮ್ಗೆ ಇವತ್ತಿಗೂ ಅಭ್ಯಾಸ ಮಾಡಲಿಕ್ಕೆ ಸಾಧ್ಯ ಆಗಿದೆ. ಈ ಹೊರಗಿನಿಂದ ಬಂದಂಥ ಅಥವಾ ಪರದೇಶದಿಂದ ಬಂದಂಥ ಅಧಿಕಾರಿಗಳಿಂದ ಪ್ರೇರಣೆಯನ್ನು ಪಡೆದಂಥ ನಮ್ಮ ಅನೇಕ ಕನ್ನಡದ ವಿದ್ವಾಂಸರೂ ಕೂಡ ಪ್ರಮುಖವಾದಂಥ ಕೃತಿಗಳನ್ನು, ಅಂದರೆ ಆ ಹಸ್ತಪ್ರತಿಗಳನ್ನು ಗ್ರಂಥ ಸಂಪಾದನೆಯನ್ನು ಮಾಡ್ತಾರೆ. ಇವತ್ತಿನ ತರಗತಿಯಲ್ಲಿ ಅಂಥದ್ರಲ್ಲಿ ಪ್ರಮುಖವಾಗಿ ಇಬ್ಬರು ಕನ್ನಡದ ವಿದ್ವಾಂಸರು ಗ್ರಂಥ ಸಂಪಾದನೆಗೆ ನೀಡಿದಂಥ ಕೊಡುಗೆಗಳ ಬಗ್ಗೆ ನೋಡೋಣ. ಮೊದಲನೇದಾಗಿ ಫ.ಗು.ಹಳಕಟ್ಟಿಯವರು. ಉತ್ತರ ಕರ್ನಾಟಕದವರಾದಂಥ ಹಳಕಟ್ಟಿಯವರು ವಿಶೇಷವಾಗಿ ವಚನ ಸಾಹಿತ್ಯದಲ್ಲಿ ಅಪಾರ ಸೇವೆಯನ್ನು ಸಲ್ಲಿಸಿರುವಂಥವ್ರು. ಆದ್ದರಿಂದಲೇ ಇವರಿಗೆ ನಾವು ವಚನ ಪಿತಾಮಹ ಅಂತಲೂ ಸಹ ಕರಿತೀವಿ. ಹಳಕಟ್ಟಿಯವರು ತಮ್ಮ ಕೆಲಸವನ್ನು ಆರಂಭಿಸೋದಕ್ಕಿಂತ ಪೂರ್ವದಲ್ಲಿ ನಾನು ಆಗಲೇ ಹೇಳಿದ ಹಾಗೆ ರೈಸು, ಕಿಟಲ್ಲು, ಮೆಕೆಂಜಿ ಅಂತ ಅನೇಕ ಜನ ಘನ ಸಂಪಾದಕರು ಅನೇಕ ಗ್ರಂಥಗಳನ್ನು ಸಂಪಾದಿಸಿದ್ರೂ ಸಹ ಅವರ ಮುಂದೆ ಇದ್ದಂತಹ ಅಪ್ರಕಟಿತ ಸಾಮಗ್ರಿಗಳು ಹಿಮಗಿರಿಯಷ್ಟು ಎತ್ತರದಲ್ಲಿತ್ತು. ಅಂದರೆ ಈ ಅಧಿಕಾರಿಗಳೇನು ಬ್ರಿಟಿಷ್ ಅಧಿಕಾರಿಗಳಾಗಿರ್ಬೋದು ಅಥವಾ ಪರದೇಶದ ಅಧಿಕಾರಿಗಳಾಗಿರ್ಬೋದು, ಇವ್ರು ಸಂಪಾದಿಸಿದಷ್ಟು ಏನು ಅಂದರೆ ಒಂದು ಐದು ಅಥವಾ ಹತ್ತು ಪರ್ಸೆಂಟ್ ಇರ್ಬೋದು ಅಷ್ಟೇ ಅಂತ. ಇನ್ನೂ ಸಾಕಷ್ಟು ಅಪ್ರಕಟಿತವಾದಂಥ ಕನ್ನಡ ಸಾಹಿತ್ಯ ಇತ್ತು ಅನ್ನುವಂಥದ್ದನ್ನು ಹೇಳ್ತಾರೆ. ಅಂದರೆ ಅದರಲ್ಲಿ ಕೆಲಸ ಮಾಡೋದಕ್ಕೆ ಹಳಕಟ್ಟಿಯವರಿಗೆ ಅವಕಾಶ ಸಿಕ್ಕಿತ್ತು ಅಂತ. ವೀರಶೈವ ಗ್ರಂಥಗಳು, ವಚನಗಳ ಬಗ್ಗೆ ಆಗಿನ ಜನರಿಗೆ ಕಲ್ಪನೆ ಇರಲಿಲ್ಲ. ಹನ್ನೊಂದು ಹನ್ನೆರಡನೇ ಶತಮಾನ ಸಂದರ್ಭದಲ್ಲಿ ಶಿವಶರಣರ ವಚನಗಳನ್ನು ಒಳಗೊಂಡು ಸಾವಿರಕ್ಕೂ ಹೆಚ್ಚು ತಾಡೋಲೆಗಳನ್ನು ಸಂಗ್ರಹಿಸಿ ವಚನಗಳಲ್ಲಿರುವ ಅಮೃತವನ್ನು ನಾಡಿನ ಸಾಮಾನ್ಯ ಜನರಿಗೆ ತಿಳಿಸುವಂಥ ಪರೋಪಕಾರದ ಕೆಲಸವನ್ನು ಹಳಕಟ್ಟಿಯವರು ಮಾಡ್ತಾರೆ. ನಾನು ಆಗಲೇ ಹೇಳಿದಾಗೆ ವಚನ ಪಿತಾಮಹ ಅಂತ ಆ ಕಾರಣದಿಂದ ಕರೆಸ್ಕೋತಾರೆ. ಅಂದರೆ ಅವಾಗೆಲ್ಲ ಓಲೆಗಳಲ್ಲಿ ಬರ್ತದೆ. ಮುಂದೆ ನಾವು ಲೇಖನ ಸಾಮಗ್ರಿಗಳನ್ನು ಕುರಿತು ಅಭ್ಯಾಸ ಮಾಡುವಾಗ ಇವೆಲ್ಲ ವಿಷಯಗಳು ಬರ್ತವೆ. ಏನು ಆ ಸಾವಿರಕ್ಕಿಂತ ಹೆಚ್ಚು ಓಲೆಗಳನ್ನು ಸಂಗ್ರಹಿಸಿ, ಇವತ್ತಿನ ಹಾಗೆ ತಂತ್ರಜ್ಞಾನ ಅಥವಾ ಪ್ರಿಂಟ್ ಮೀಡಿಯಾ ಇವೆಲ್ಲ ಇರಲಿಲ್ಲ. ಆ ಕಾರಣಕ್ಕೋಸ್ಕರ ಏನು ಅಂತಂದರೆ ತಾಳೆಗರಿಗಳಲ್ಲೋ ಅಥವಾ ಪತ್ರಗಳಲ್ಲೋ ಅಥವಾ ವಸ್ತ್ರಗಳಲ್ಲೋ ಈ ಥರ ಬರೆಯುವಂಥ ಪದ್ಧತಿ ಇರ್ತಾಯಿತ್ತು. ಅಂಥವುಗಳನ್ನೆಲ್ಲ ಸಂಗ್ರಹಿಸಿ ಎಷ್ಟು ಸಾವಿರಕ್ಕಿಂತಲೂ ಹೆಚ್ಚು ವಚನಗಳನ್ನು ಸಂಗ್ರಹಿಸಿ ನಾಡಿನ ಜನರಿಗೆ ಅದರ ಸವಿಯನ್ನು ಉಣಿಸುವಂಥ ಕೆಲಸವನ್ನು ಹಳಕಟ್ಟಿಯವರು ಮಾಡ್ತಾರೆ. ಅಷ್ಟೇ ಅಲ್ಲದೆ ಕಾವ್ಯಕೃತಿಗಳನ್ನು ಒಳಗೊಂಡಂಥ ಹಸ್ತಪ್ರತಿಗಳು ರಗಳೆ, ಷಟ್ಪದಿ, ಸಾಂಗತ್ಯ, ತ್ರಿಪದಿ ಈ ಮೊದಲಾದ ರಚನೆಗಳನ್ನು ಸಹ ಒಳಗೊಂಡಿದ್ವು ಅಂತ. ಕೇವಲ ವಚನಗಳಿಗೆ ಸಂಬಂಧಪಟ್ಟಂಥದ್ದಲ್ಲ, ಬದಲಾಗಿ ರಗಳೆ, ಷಟ್ಪದಿ, ಸಾಂಗತ್ಯ, ತ್ರಿಪದಿಗೆ ಸಂಬಂಧಪಟ್ಟಂಥ ಕಾವ್ಯಕೃತಿಗಳು ಸಹ ಇವರೇನು ಅಂತಂದರೆ ಸಂಪಾದಿಸಿದ್ರು ಅಂತ. ಆಗಿನ ಕಾಲದಲ್ಲಿ ಕೇವಲ ಐವತ್ತು ಜನ ವಚನಕಾರರು ಇದ್ದರು ಅಂತ ಜನ ತಿಳಿದಿದ್ರು. ಆದರೆ ಹಳಕಟ್ಟಿಯವರ ಸಂಪಾದನಾ ಕಾರ್ಯದಿಂದ ಕನ್ನಡದಲ್ಲಿ ಎರಡುನೂರ ಐವತ್ತಕ್ಕಿಂತ ಹೆಚ್ಚು ವಚನಕಾರರು ಬೆಳಕಿಗೆ ಬಂದರು. ಅಂದರೆ ಅವರ ವಚನಗಳನ್ನು ಸಂಪಾದಿಸಿ ಪ್ರಕಟಿಸುವಂಥ ಕೆಲಸವನ್ನು ಫ.ಗು.ಹಳಕಟ್ಟಿಯವರು ಮಾಡ್ತಾರೆ. ಹಳಕಟ್ಟಿಯವರು ಧಾರವಾಡದಲ್ಲಿ ಹದಿನೆಂಟುನೂರ ಎಂಬತ್ತು ಜುಲೈ ಎರಡರಂದು ಜನಿಸ್ತಾರೆ. ಇವರ ತಂದೆ ಗುರುಬಸಪ್ಪ, ತಾಯಿ ದಾನಮ್ಮಾದೇವಿ. ಇವರ ಮಹತ್ವದ ಸಂಪಾದಿತ ಕೃತಿಗಳನ್ನು ಗಮನಿಸೋದಾದರೆ ಬಸವಣ್ಣನ ವಚನಗಳು, ಅಕ್ಕನ ವಚನಗಳು ಅಂದರೆ ಅಕ್ಕ ಮಹಾದೇವಿಯ ವಚನಗಳು, ಗಣದಾಸಿ ವೀರಣ್ಣನವರ ವಚನಗಳು, ಶೂನ್ಯ ಸಂಪಾದನೆ, ದೇವರ ದಾಸಿಮಯ್ಯನ ವಚನಗಳು, ಆದಯ್ಯನ ವಚನಗಳು, ಪ್ರಭು ವಚನಗಳು, ಅಂಬಿಗರ ಚೌಡಯ್ಯನ ವಚನಗಳು, ಸಿದ್ದರಾಮನ ವಚನಗಳು, ಅರವಿನ ಮಾರಿತಂದೆ, ಹರಿಹರನ ರಗಳೆಗಳು, ಮಣಿಮಾ ಮಡಿವಾಳ ಮಾಚಿದೇವರ ವಚನಗಳು, ಭಕ್ತಿಯ ವಚನಗಳು, ಸಂಗನ ಬಸವೇಶ್ವರ ವಚನಗಳು. ಹೀಗೆ ನಾನು ಆಗಲೇ ಹೇಳಿದಾಗ ಎಷ್ಟೋ ಜನ ವಚನಕಾರರ ವಚನಗಳನ್ನು ಸಂಗ್ರಹಿಸಿ ಏನು ಅಂದರೆ ಅವರು ಸಂಪಾದಿಸಿರುವಂಥದ್ದು ಇದರಿಂದ ನಮಗೆ ಗೊತ್ತಾಗುತ್ತೆ. ಇದಿಷ್ಟು ಏನು ಅಂತಂದರೆ ಹಳಕಟ್ಟಿಯವರ ಗ್ರಂಥ ಸಂಪಾದನೆಗೆ ನೀಡಿರುವಂಥ ಕೊಡುಗೆಗಳು ಅಂತ ಹೇಳ್ಬೋದು. ಇನ್ನು ಮತ್ತೊಬ್ಬ ಮಹತ್ವದ ವಿದ್ವಾಂಸರು ಯಾರು ಅಂದರೆ ಡಿ ಎಲ್ ನರಸಿಂಹಾಚಾರ್ಯರು. ಕನ್ನಡದಲ್ಲಿ ಗ್ರಂಥ ಸಂಪಾದನೆಗೆ ವೈಜ್ಞಾನಿಕ ಶಿಸ್ತನ್ನು ಅಳವಡಿಸಿ ಅದಕ್ಕೊಂದು ಆಯಾಮವನ್ನು ತಂದುಕೊಟ್ಟವ್ರು ಯಾರಂದರೆ ಡಿ ಎಲ್ ಎನ್ ಅವರು. ಅವರ ಕನ್ನಡ ಗ್ರಂಥ ಸಂಪಾದನೆ ಅನ್ನುವಂಥ ಕೃತಿ ಹತ್ತೊಂಬತ್ತು ನೂರ ಅರವತ್ತ್ನಾಲ್ಕರಲ್ಲಿ ಪ್ರಕಟ ಆಯಿತು. ಡಿ ಎಲ್ ಎನ್ ಅವರ ಒಟ್ಟು ಸಂಪಾದಿತ ಕೃತಿಗಳು ಏಳು: ಸಿದ್ದರಾಮ ಚಾರಿತ್ರ್ಯ, ವಡ್ಡಾರಾಧನೆ, ಶಬ್ದಮಣಿದರ್ಪಣ, ಗೋವಿನ ಹಾಡು, ಸುಕುಮಾರ ಚರಿತ, ಸಕಲ ವೈದ್ಯ ಸಂಹಿತ ಪರ್ವ, ಭೀಷ್ಮ ಪರ್ವ ಮತ್ತು ಪಂಪ ಭಾರತ ದೀಪಿಕೆ ಅನ್ನುವಂಥ ಕೃತಿಗಳನ್ನು ಇವರು ಸಂಪಾದನೆಯನ್ನು ಮಾಡ್ತಾರೆ.
ಈ ಸಿದ್ದರಾಮ ಚಾರಿತ್ರ್ಯ ಅಥವಾ ಸಿದ್ದರಾಮ ಚರಿತ್ರೆಯನ್ನು ಟಿ ಎಸ್ ವೆಂಕಣ್ಣಯ್ಯ ಅವ್ರ ಜೊತೆ ಸಂಪಾದಿಸಿದ್ದಾರೆ. ಇದು ಕನ್ನಡದಲ್ಲಿ ಚಮ್ ಚೆನ್ನಾಗಿ ಸಂಪೂರ್ಣವಾಗಿ ಬಂದಿರುವಂಥ ಕಾವ್ಯಗಳಲ್ಲಿ ಒಂದು, ಅಂದರೆ ಅದು ಪೂರ್ತಿಯಾಗಿ ಸಂಪಾದನೆಯನ್ನು ಮಾಡಿರುವಂಥದ್ದು. ಇನ್ನು ಶಿವಕೋಟ್ಯಾಚಾರ್ಯರ ವಡ್ಡಾರಾಧನೆಯನ್ನು ಹತ್ತೊಂಬತ್ತು ನೂರ ನಲವತ್ತೊಂಬತ್ತರಲ್ಲಿ ಆ ಕೃತಿ ಹೆಸರು, ಕೃತಿಕಾರರ ಹೆಸರು, ಕಾಲ, ದೇಶ ವಿಚಾರಗಳನ್ನು ಕುರಿತು ವಿಪುಲವಾಗಿ ವಿವೇಚನೆಯನ್ನು ಮಾಡಿದ್ದಾರೆ. ಹಸ್ತಪ್ರತಿಗಳ ಸಂಕಲನ ಪಾಠ, ನಿಯೋಜನೆ, ಸಂಸ್ಕೃತ ಪ್ರಾಕೃತ ಭಾಷೆಗಳ ಉಲ್ಲೇಖಗಳು ಇವುಗಳನ್ನು ಕುರಿತು ಅತ್ಯಂತ ಎಚ್ಚರಿಕೆಯಿಂದ ಕೆಲಸವನ್ನು ಮಾಡಿರುವಂಥದ್ದು. ಅಂದರೆ ವಡ್ಡಾರಾಧನೆ ಕುರಿತು ಸಾಕಷ್ಟು ಗೊಂದಲಗಳು ಸಹ ಇದ್ವು, ಅವುಗಳ ಕುರಿತು ಇಲ್ಲಿ ಪ್ರಸ್ತಾಪವನ್ನು ಮಾಡ್ತಾರೆ. ಶಿವಕೋಟ್ಯಾಚಾರ್ಯನ ಬಗ್ಗೆ ಆಗಿರ್ಬೋದು ಅಥವಾ ವಡ್ಡಾರಾಧನೆಯ ಒಂದು ಮೂಲ ಯಾವುದು, ಅದಕ್ಕಿರುವಂಥ ಮೂಲ ಕೃತಿ ಯಾವುದು, ಈ ರೀತಿ ಎಷ್ಟೋ ವಿಚಾರಗಳನ್ನು ಕುರಿತು ಅವರು ಹೇಳಿರುವಂಥದ್ದು. ಇನ್ನು ಶಬ್ದಮಣಿ ದರ್ಪಣದಲ್ಲಿ ಪಾಠ ಸಮಸ್ಯೆಯನ್ನು ಕುರಿತು ವಿಸ್ತಾರವಾಗಿ, ಹಾಗೆ ಗೋವಿನ ಹಾಡು ಇದೊಂದು ಜನಪದ ಕಥನ, ಇವುಗಳಲ್ಲದೆ ಪಂಪರಾಮಾಯಣ ಸಂಗ್ರಹ, ಸಿದ್ದರಾಮ ಚಾರಿತ್ರ್ಯ ಸಂಗ್ರಹ ಇವುಗಳಲ್ಲಿ ಅಮೂಲ್ಯವಾದ ಪ್ರಸ್ಥಾನ ಪ್ರಸ್ತಾವನೆಗಳಿಂದ ಹೊರತಂದಿದ್ದಾರೆ. ಪ್ರಸ್ತಾವನೆಗಳ ಜೊತೆಗೆ ಇವುಗಳನ್ನು ಸಹ ಅವರೆಲ್ಲ ಸಂಪಾದನೆಯನ್ನು ಮಾಡಿರುವಂಥದ್ದು ಅಂತ. ಇದಿಷ್ಟು ಡಿ ಎಲ್ ನರಸಿಂಹಾಚಾರ್ಯರ ಕುರಿತು ಇರುವಂಥ ಒಂದು ಮಾಹಿತಿ. ಒಟ್ಟಾರೆ ಇವರಷ್ಟೇ ಅಲ್ಲದೆ ಇನ್ನೂ ಸಾಕಷ್ಟು ಜನ ಪರದೇಶದ ವಿದ್ವಾಂಸರಾಗಿರ್ಬೋದು ಅಥವಾ ನಮ್ಮ ಕನ್ನಡದ ವಿದ್ವಾಂಸರಾಗಿರ್ಬೋದು, ಗ್ರಂಥ ಸಂಪಾದನೆಯನ್ನು ಮಾಡುವುದರ ಮೂಲಕ ಇವತ್ತಿಗೂ ಆ ಕೃತಿಗಳನ್ನು, ಕೃತಿಕಾರರನ್ನು ಜೀವಂತವಾಗಿ ನಮ್ಮ ಮಧ್ಯದಲ್ಲಿ ಇರಿಸುವಂಥ ಒಂದು ಘನತರವಾದಂಥ ಕೆಲಸವನ್ನು ಮಾಡಿದ್ದಾರೆ. ಆ ಕಾರಣದಿಂದಲೇ ಇವತ್ತು ನಾವು ಎಷ್ಟೋ ಹಳೆಗನ್ನಡದ ಕಾವ್ಯಗಳನ್ನು ನಮ್ಮ ಪದವಿ ತರಗತಿಗಳಲ್ಲಿ ಆಗಿರಲಿ ಅಥವಾ ಪಿ ಯು ತರಗತಿಗಳಲ್ಲಾಗಿರಲಿ ನಾವು ಅಭ್ಯಾಸ ಮಾಡಲಿಕ್ಕೆ ಸಾಧ್ಯ ಆಗಿದೆ. ಆದ್ದರಿಂದ ಆ ಗ್ರಂಥ ಸಂಪಾದನೆಗೆ ಇಂಥ ಎಲ್ಲ ವಿದ್ವಾಂಸರ ಕೊಡುಗೆಗಳೇನು ಅಂತಂದರೆ ಅಪಾರ. ನಾವು ಯಾವಾಗಲೂ ಅವರಿಗೆ ಏನು ಅಂದರೆ ಚಿರಋಣಿಯಾಗಿರಬೇಕು ಅಂತ. ಅದರಲ್ಲೂ ಮುಖ್ಯವಾಗಿ ನಾವು ಏನು ಪರದೇಶದಿಂದ ಬ್ರಿಟ್ ಜರ್ಮನಿ, ಬ್ರಿಟನ್ ಇವುಗಳಿಂದ ಬಂದಂಥ ಅಧಿಕಾರಿಗಳನ್ನು ಒಂದು ಕಡೆ ನಾವು ನಮ್ಮ ಸ್ವಾತಂತ್ರ್ಯವನ್ನು ಕಿತ್ಕೊಂಡ್ರು ಅನ್ನುವಂಥದ್ದು ಒಂದು ಆಕ್ಷೇಪ ಇದ್ದರೂ ಕೂಡ ಅವರು ನಮ್ಮ ಕನ್ನಡ ಸಾಹಿತ್ಯಕ್ಕೆ ನೀಡಿದಂಥ ಕೊಡುಗೆಯನ್ನು ನಾವು ಎಂದಿಗೂ ಸಹ ಏನು ಅಂದರೆ ಮರೆಯುವಂತಿಲ್ಲ. ಅದೇ ಹಾದಿಯಲ್ಲಿಯೇ ನಮ್ಮ ಕನ್ನಡ ವಿದ್ವಾಂಸರು ಕೂಡ ಏನು ಅಂತಂದರೆ ಸಾಧನೆಗಳನ್ನು ಮಾಡಿದ್ದಾರೆ ಅಂತ ಹೇಳಿ ಹೇಳ್ಬೋದು. ಧನ್ಯವಾದಗಳು.